ಎಲ್ಲನೂ ನಾವು ಅಂದ್ಕೊಂಡಂಗೆ ಆಗುತ್ತೆ, ಯಾವುದೋ ಒಂದಷ್ಟು ಆಗಿದೆ ಅಥವಾ ಈ ಕ್ಷಣಕ್ಕೆ ಆಗ್ತಾ ಇದೆ ಅನ್ನೋದು ಮೂರ್ಖತ್ವವೇ ಸರಿ. ಆಗಲೇಬೇಕು ಅಂತ ಹಠ ಹಿಡಿಯೋದಿದೆ ನೋಡಿ, ಅದು ಇನ್ನೂ ಕೆಟ್ಟ ಸಂಪ್ರದಾಯ. ಹಾಗಿದ್ದರೆ ಇವತ್ತೇನು ತಲೆ ತಿಂತಿದ್ದೀನಿ ಅಂತನಾ? ನನ್ನ ಲವ್ ಸ್ಟೋರಿ ಮಿಕ್ಕಿದ್ದು ನೀವೇ ಹೇಳ್ಕೊಳ್ಳಿಪ್ಪ. ಸೊ ಫೆಬ್ರವರಿ ಹದಿನಾಲ್ಕು ಧೂಮ್ಧಾಮ್ <laughs> ಪ್ರೀತಿ, ಪ್ರೇಮ, ಪ್ರಣಯ, ಕಾಮ, ಸಂಭೋಗ ಇದೆಲ್ಲ ಕೂಡ ಪ್ರೀತಿಯಿಂದ ಜನನ ಆಗೋದು ಅಂತಂದರೆ ಅತ್ಯಂತ ಮಹಾ ಅಪರಾಧ ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ನಾನು ಜವಾಬ್ದಾರಿನಾ? ಅಲ್ವೇ ಅಲ್ಲ. ಸೊ ಎಲ್ಲಿಂದ ಎಲ್ಲಿವರೆಗೂ ಹೋಗುತ್ತೆ ಪ್ರೀತಿ ಅಂತಕ್ಕಂಥದ್ದನ್ನು ಒಂದು ಐದಾರು ಪದದಲ್ಲಿ ಒಂದು ಸಿಂಪಲಾಗಿ ಹೇಳಿದೆ. ಪ್ರೀತಿ ನಾ ಮೊದಲೇ ಹೇಳದಂತೆ ಪ್ರೀತಿ ಅಷ್ಟೆ. ಪ್ರೀತಿ ಪ್ರೇಮಾಂಕುರ ಆಗಬೇಕು ಅಂದರೆ ಅದಕ್ಕೆ ತಗೊಳ್ತಕ್ಕಂಥ ಸಮಯ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾಗಿರುತ್ತೆ. ಪ್ರೀತಿಸಿದ್ವಿ ಅಂದಷ್ಟು ಮಾತ್ರಕ್ಕೆ ಪ್ರೇಮಿಸ್ಬಿಡ್ತೀವಿ ಅನ್ನೋದು ಮೂರ್ಖತ್ವ. ಪ್ರೇಮಿಸಿದ್ವಿ ಅಂದಷ್ಟು ಮಾತ್ರಕ್ಕೆ ಯಾವುದನ್ನು ಕಾಮಿಸಿದೀವಿ, ಕಾಮಿಸುವುದು ಯಾವುದನ್ನು ಅನ್ನೋದು ಮತ್ತೊಂದು ಪ್ರಶ್ನೆ. ಅನಂತರದ್ದು ನಮಗೆ ಬೇಡ ಬಿಡಿ. ಸೊ ಯಾಕೆ ಅಂತಂದರೆ ಇದನ್ನು ಕೇಳ್ತಾ ಇರ್ತಕ್ಕಂಥವ್ರು ಅಲ್ಲಿವರೆಗೂ ಹೋಗೋರಲ್ಲ ಅನ್ನೋದು ನನ್ನ ದೃಢವಾದ ನಂಬಿಕೆ. ಏನು ಅಷ್ಟೊಂದು ಕಾನ್ಫಿಡೆಂಟ್ ರೀ ಅಂತ ಅನ್ಸುತ್ತಾ? ನಿಜ. ಯಾಕೆ ನಾನು ಹೇಳ್ಕೊಂಡು ಹೋಗ್ತಾ ಇರೋ ವಿಧಾನ ಆಗಿದೆ. ಪ್ರೀತಿಯನ್ನು ಪ್ರೀತಿಯನ್ನಾಗಿ ಮಾತ್ರ ನೋಡಿ ಅಂತಕ್ಕಂಥದ್ದೇ ನನ್ನ ವಾದ. ಅದನ್ನು ಅದಕ್ಕೆ ಏನೋ ಮ್ಯಾಥ್ಸ್ನಲ್ಲಿ ಗಣಿತದಲ್ಲಿರ್ತಕ್ಕಂತಹ ಪ್ಲಸ್ಗಳನ್ನು ಸೇರಿಸ್ಬೇಡಿ ಅಂತ. ಹಾಗಿದ್ದರೆ ಯಾವುದಕ್ಕೆ ಇದನ್ನು ಈ ಪ್ಲಸ್ಗಳನ್ನು ಸೇರಿಸ್ಬೇಕು ಅನ್ನೋದಕ್ಕೆ ನಮ್ಮ ಶಾಸ್ತ್ರ ಸಂಪ್ರದಾಯಗಳು ಒಂದಷ್ಟು ವಿಧಿ ವಿಧಾನಗಳನ್ನು ಕೊಟ್ಕೊಂಡು ಹೋಗಿದ್ದಾರೆ. ಹೀಗೆ ಇರಬೇಕು, ಅದು ಹೀಗೆ ಇರುತ್ತೆ, ಈ ರೀತಿಯಾಗೇ ಹೋಗಬೇಕು ಅಂತ. ಆದರೂ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಜೀವನದ ವಿಪರ್ಯಾಸವೋ ಏನೋ ಗೊತ್ತಿಲ್ಲ, ತಿಳ್ಕೊಳ್ಬೇಕು ಅಂತಕ್ಕಂಥ ಕೌತುಕನೋ ಕುತೂಹಲನೋ ಗೊತ್ತಿಲ್ಲ, ಜೀವನದ ಹಾದಿಯನ್ನು ತಪ್ಪಿಸ್ತಕ್ಕಂತಹ ಕೆಲವಾರು ಘಟನೆಗಳು ಜೀವನಗಳಲ್ಲಿ ಗೊತ್ತಿಲ್ಲದೆ ನಡೆದಿರುತ್ತೆ. ಅದೇ ಯೌವನಾವಸ್ಥೆ. ನಾ ಹೇಳದ್ನಲ್ಲ, ಈ ಪ್ರಶ್ನೆ ನನ್ನ ಯಾವಾಗಲೂ ಕಾಡಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಊಟವನ್ನು ಮಾಡೋದು ಹೇಳಿಸ್ಕೊಟ್ರು, ಸ್ನಾನವನ್ನು ಮಾಡಬೇಕಾದ್ರೆ ಹೀಗೆ ಸ್ನಾನ ಮಾಡುವಂಥ ಭಾಳಷ್ಟು ಮಂದಿ ಅದನ್ನು ಕೂಡ ಹೇಳ್ಕೊಡಲ್ಲ. ಇರಲಿ, ತಿಂದರೆ ಕೈ ತೊಳಿಬೇಕು, ತಟ್ಟೆ ತೊಳಿಬೇಕು, ಗೋಮ ಹಚ್ಚಬೇಕು, ಹೀಗೆ ಹಲವಾರು ನಾನು ಹೇಳ್ತಿರ್ತಕ್ಕಂಥ not only ಅದೊಂದೇ ಅಲ್ಲ, ಬಟ್ಟೆ ಹಾಕ್ಕೊಂಡ್ರೆ ರಿವರ್ಸ್ ಹಾಕ್ಕೋಬಾರ್ದು, ಹೀಗೆ ಹಾಕ್ಕೋಬೇಕು, ಗುಂಡಿ ಹಾಕ್ಕೋಬೇಕು, ಜಿಪ್ ಹಾಕ್ಕೋಬೇಕು, ತಲೆಗೆ ಎಣ್ಣೆ ಹಚ್ಕೋಬೇಕು, ತಲೆ ಬಾಚ್ಕೋಬೇಕು. ಹೀಗೆ ನಿದ್ದೆ ಎದ್ದಾಗಿಂದ ದೇವರ ಮುಖ ನೋಡಿ ಹಲ್ಲುಜ್ಜೋದ್ರಿಂದ ಪ್ರಾರಂಭ ಆದರೆ ಅದು ಮುಂದಿನ ಕಾರ್ಯಕ್ರಮಗಳನ್ನ ಅದು ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನೆಲ್ಲ ಜೀವನ ಜೀವನದಲ್ಲಿ ಹೇಳ್ಕೊಡ್ತಕ್ಕಂತಹ ನಿಜವಾಗಲೂ ಅಂತಹ ಕುಟುಂಬಗಳು, ಅಂತಹ ಮನೆಗಳು ಇತ್ತು ಅಂದರೆ ಅದು ನಿಜವಾಗ್ಲೂ ಶ್ರೇಷ್ಠವಾದ ಮನೆ ಅಲ್ಲ, ಅದು ದೇವಾಲಯ. ಆದರೆ ನಮ್ಮಗಳಿಗೆ ನಮ್ಗೆ ಹೇಳ್ಕೊಟ್ರು ಹೇಳ್ಕೊಟ್ಟಿಲ್ಲ ಅನ್ನೋ ದ್ವಂದ್ವ ಪ್ರಶ್ನೆ ಅಲ್ಲ ಇದು. ಇನ್ನೂ ಚೆನ್ನಾಗಿ ಹೇಳ್ಕೊಡ್ಬೋದಾಗಿತ್ತೇನೋ ಅಂತಕ್ಕಂತಹ ಕಾಡುತ್ತಾ ಇರ್ತಕ್ಕಂತಹ ಒಂದು ನೋವು. ಅಂದರೆ ಜೀವನವನ್ನು ಹೀಗಲ್ಲಪ್ಪ ಹೀಗಿರಬೇಕು ಅಂತ ಹಠವಾಗಿ ನಮ್ಮನ್ನು ಬಿಗಿ ಹಿಡಿದು ಹೇಳ್ಕೊಟ್ಟಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ, ಇನ್ನೂ ಭವಿಷ್ಯ ಚೆನ್ನಾಗಿರ್ತಿತ್ತೇನೋ. ಹಾಗಿದ್ದರೆ ಅದೆಲ್ಲ ಹೇಳ್ಕೊಟ್ರೆ ಚೆನ್ನಾಗಿರುತ್ತಾ ಅಂತಂತಂದರೆ, ನಾವು ಕಲಿಕೆಯ ಹಂತದಲ್ಲಿ ನಾನು ಹೇಳಿದ್ನಲ್ಲ, ಈ ಬಾಲ್ಯ ಅನ್ನೋದಿದೆ ನೋಡಿ, ಅದು ಬಹಳ ಅಪರೂಪವಾದದ್ದು. ಅಲ್ಲಿನ ಅಲ್ಲಾಗ್ತಕ್ಕಂಥ ಸಮಸ್ಯೆಗಳೇನಪ್ಪ ಅಂತಂದರೆ, ನೀನು ದೊಡ್ಡವ್ರನ್ನ ನೋಡಿ ಕಲ್ತ್ಕೋ, ದೊಡ್ಡವ್ರನ್ನ ನೋಡಿ ಕಲ್ತ್ಕೋ. ಏನು ದೊಡ್ಡವ್ರನ್ನ ನೋಡಿ ಕಲ್ತ್ಕೋಬೇಕು? ಈ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರವೇ ಇಲ್ಲ. ದೊಡ್ಡವ್ರನ್ನ ನೋಡಿ ಯಾವುದನ್ನು ಕಲ್ತ್ಕೋಬೇಕು ಅಂತ ಹೇಳಲಿಲ್ಲ, ಇದನ್ನು ಸ್ವಂತ ಬುದ್ಧಿ ಅಂತ ಕರೆದ್ರು. ಅಂದರೆ ನಾವು ನಮಗೇನು ಬೇಕು ಅಂತಕ್ಕಂಥದ್ದು ಬಾಲ್ಯದಲ್ಲಿ ಎಲ್ಲವನ್ನ ನೋಡ್ತಿರ್ತೀವಿ, ಪ್ರತಿಯೊಂದು ಗಮನಿಸ್ತೀವಿ. ಅಣ್ಣ ಏನು ಮಾಡ್ತಾನೆ, ಅಪ್ಪ ಏನು ಮಾಡ್ತಾರೆ, ಅಮ್ಮ ಏನು ಮಾಡ್ತಾರೆ, ಅಕ್ಕ ಏನು ಮಾಡ್ತಾರೆ, ಇಲ್ಲ ರಿಲೇಟಿವ್ಸ್ಗಳಲ್ಲಿ ಇರ್ತಾರಲ್ಲ ಅವರು, ಸಂಬಂಧಿಕರು, ಸ್ನೇಹಿತರು, ಪ್ರತಿಯೊಂದು ಮೈಂಡ್ಗೆ ಓ ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕಾ, ಇದು ಮಾಡಬೇಕಾ, ಅದು ಮಾಡಬೇಕಾ, ನಮ್ಗೆ ಹೇಳ್ಕೊಡಲ್ವಲ್ಲಪ್ಪ. ಈಗ ಯಾವ ಮೂರು ವರ್ಷದ ನಾಲ್ಕು ವರ್ಷದ ಮಕ್ಕಳಿಗೆ ಏನು ಗೊತ್ತಿರುತ್ತೆ? ಅವ್ರಿಗೆ ಏನೇನು ಏನೇನೇನೂ ಗೊತ್ತಿರಲ್ಲ. ಅವ್ರು ಹೊರಗಡೆ ನೋಡ್ತಾರೆ ಪ್ರಪಂಚ, ಹೊರಗಡೆ ಬರ್ತಾ ಇರ್ತಾರೆ, ಅಲ್ಲೆಲ್ಲೋ ಯಾರೋ ಧೂಮಪಾನ ಮಾಡ್ತಿರ್ತಾರೆ, ಇದೇನಕ್ಕೆ ಮಾಡ್ತಾ ಇದ್ದಾರೆ, ಅವ್ರಿಗೇನ ಗೊತ್ತಾ? ಅದಕ್ಕೆ ಲಕ್ಷಣವಾಗಿ ಹೊಗೆ ನೋಡ್ತಾರೆ, ಯಾವುದೋ ಕಾರಲ್ಲಿ ಹೊಗೆ ಹೋಗ್ತಿರುತ್ತೆ ಅದನ್ನು ನೋಡ್ತಾರೆ, ಮತ್ತಿನ್ನೇನೋ ಮಾತಾಡ್ತಿದ್ರೆ ಅದನ್ನೆಲ್ಲ ಕೇಳಿಸ್ಕೊಳ್ತಾ ಇರ್ತಾರೆ, ಹೊರಗಡೆ ಯಾರೋ ಏನೋ ಬೈದರೆ ಅದನ್ನು ಕೇಳಿಸ್ಕೊಳ್ತಾರೆ. ಹಾಗೆ ಕೆಟ್ಟದ್ದು ಒಳ್ಳೆಯದು ಎಲ್ಲವನ್ನ ನೋಡಿಕೊಂಡು ಬೆಳೀತಕ್ಕಂಥ ಸಂದರ್ಭದಲ್ಲಿ ಆ ಮನಸ್ಸಿಗೆ ಒಳ್ಳೆಯದಾದು ಒಳ್ಳೆಯದು ಅಂದ್ರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಸಮಯ ಎಷ್ಟಿರುತ್ತೆ ಅನ್ನೋದು ನನಗೆ ನಾನೇ ಹಾಕ್ಕೊಂಡಂಥ ಪ್ರಶ್ನೆ. ಯಾಕೆಂದರೆ ಹೀಗೆ ಬೆಳೆದವ್ರೆ ನಾವು ಎಲ್ಲವನ್ನೂ ನೋಡ್ತಿದ್ವಿ. ದೊಡ್ಡವ್ರು ಮಾಡೋದೆಲ್ಲ ದೊಡ್ಡವ್ರು ನೋಡಿ ಕಲ್ತ್ಕೋ, ದೊಡ್ಡವ್ರು ಹೇಳಿದ್ದನ್ನು ಕಲ್ತ್ಕೋ. ಬಟ್ ದೊಡ್ಡವ್ರು ಏನು ಮಾಡ್ತಾರೆ, ಯಾಕೆ ಮಾಡ್ತಾರೆ, ಯಾವುದನ್ನು ಮಾಡ್ತಾರೆ, ಇದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಸಮಯ ನಮಗೆ ಸಿಕ್ಕಲಿಲ್ಲ. ವಿ ಫಾಲೋಡ್ ಅಷ್ಟೇ, ನಾವು ಎಲ್ಲವನ್ನ ಫಾಲೋ ಮಾಡಿಬಿಟ್ವಿ. ಓ ಅದು ಮಾಡ್ಬೇಕು, ಇದು ಮಾಡ್ಬೇಕು, ಇದು ಮಾಡ್ಬೇಕು, ಅದು ಮಾಡ್ಬೇಕು, ಏನೇನೋ ಮತ್ತು ಏನೇನೋ ಮಾಡಲಿಲ್ಲ. ಏನು ಮಾಡಬೇಕೋ ಅದನ್ನು ಅಂತ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಅಂದರೆ ಈಗ ನೋಡಿದ್ವಲ್ಲ, ಇಷ್ಟೆಲ್ಲವನ್ನ ಕೂಡ ಪ್ರಪಂಚದಲ್ಲಿ ನಾವು ನೋಡ್ತಕ್ಕಂಥದ್ರ ಬಗ್ಗೆ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ನಾವು ಡೈವರ್ಷನ್ ಹ್ಯಾಗೆ ತೊಗೊಂಡ್ರೆ ಹಾಗೆ ಹೋಗ್ತಾ ಇರುತ್ತೆ. ನಾವು ಮಾನಸಿಕವಾಗಿ ನಾವು ಯಾವುದರ ಬಗ್ಗೆ ಹೇಳ್ತಿದ್ದೀವಿ ಅನ್ನೋದಕ್ಕೆ ನಾವು ಯಾವುದನ್ನು ಫೀಡ್ ಮಾಡ್ತೀವಿ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್. ಫೀಡ್ ಮಾಡೋದು ಏನು, ಈಗ ನಾನು ಹೊಗೆ ಅಂದೆ, ಧೂಮಪಾನ ಅಂದೆ, ಮತ್ತಿನ್ನೇನೋ ಹೇಳಿದೆ, ಊಟ ಅಂದೆ, ದೇವಸ್ಥಾನ ಅಂದೆ, ದೇವರು ಅಂದೆ. So this is all the things all are impact on us. ಪ್ರತಿಯೊಂದು ಕೂಡ, ಸ್ನೇಹಿತರು, ಸಂಬಂಧಗಳು, ಇದೆಲ್ಲ ಕೂಡ. ಸೊ ಇಷ್ಟೆಲ್ಲ ವಿಚಾರ ಯಾಕ್ರೀ ಕೊರಿತೀರಾ? ಇಷ್ಟೊತ್ತಿಗೆ ಆಲ್ರೆಡಿ ಒಂದು ಇಪ್ಪತ್ತು ಜನ ಮೂವತ್ತು ಜನ ಇದನ್ನು ನೋಡಿದರೆ ಹೊರ್ಟೋಗಿರ್ತಾರೆ, ಇವನೇನೋ ಹೇಳ್ತಿದ್ದಂತ. ಈಗ ಸ್ಟಾರ್ಟ್ ಮಾಡ್ತೀನಿ ನನ್ನ ಲವ್ ಸ್ಟೋರಿ ನಿಂದೇನಾ ಗುರು. ಸೊ ಇಲ್ಲಿ ಪ್ರಾರಂಭ ಆಗುತ್ತೆ. ಈ ನಮ್ಮ ಕಥಾನಾಯಕ ಇದಾನಲ್ಲ, ನಮ್ಮ ಕಥಾನಾಯಕ ಕೂಡ ಭಾಳಷ್ಟು ನೊಂದು ಬೆಂದು ಒಂದು ಕಥಾನಾಯಕಿಯನ್ನು ಪ್ರೀತಿಯಿಂದ ಪ್ರೀತಿಸಿರ್ತಾನೆ. ಆದರೆ ಅವನಿಗೆ ಅವಳು ಕಥಾನಾಯಕಿ ಆಗ್ತಾಳ ಭವಿಷ್ಯದಲ್ಲಿ ಅನ್ನೋದು ಮಾತ್ರ ಗೊತ್ತಿಲ್ಲ. ಹೌದು, ಒಂದು ನಾಯಕನಿಗೆ ಅಂದರೆ ಒಂದು ಸ್ಟೋರಿ ಕಥೆಯಲ್ಲಿ ಒಬ್ಬ ನಾಯಕನಿಗೆ ಆ ಕಥಾನಾಯಕಿ ಅವಳು ಸಿಕ್ಕಿದಾಗ ಭಾಳಷ್ಟು ಸಿನಿಮಾಗಳನ್ನು ನಾವು ಇಲ್ಲಿವರೆಗೂ ನೋಡ್ಕೊಂಡು ಬಂದಿದ್ದೇವೆ. Let them ಅವ್ರು ಗೆಟ್, ಅವ್ರು she will get, ಅಥವಾ ಅವ್ರು ಸಿಗ್ತಾರಾ ಸಿಕ್ಕಲ್ವಾ. ಈ ಸಿನಿಮಾ ಅಥವಾ ಮೂವಿ ಅಂತಕ್ಕಂಥದ್ದು ಬಂದಿದ್ದೆಲ್ಲ ಹಾಗೆ. ಚಿತ್ರರಂಗದಲ್ಲಿ ನಾವು ಚಿಕ್ಕಂದಿನಿಂದ ಹಲವಾರು ಚಲನಚಿತ್ರಗಳು ಈ ಏಯ್ಟೀಸ್ ಏಯ್ಟೀಸಿಂದ ನೈಂಟೀಸು ನೈಂಟಿ ಫೈವ್ವರೆಗೂ ಕೂಡ ಬಹಳ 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 ಕಂಟೆಂಟ್ ಇಟ್ಕೊಂಡು ಬಂದಿದ್ದೆಲ್ಲ ಲವ್ ಸ್ಟೋರಿಗಳೇ. ಸಕ್ಸಸ್ ಆಗಿದ್ದು ಲವ್ ಸ್ಟೋರಿನೇ, ಹಿಟ್ ಹೊಡೆದಿದ್ದು ಲವ್ ಸ್ಟೋರಿನೇ. ಆ ಹಾಡುಗಳು, ಆ ಫೈಟ್ಸು, ಆ ಹೀರೋಯಿನನ್ನು ತೊಗೊಂಬರೋದಕ್ಕೆ ಅವರನ್ನು ಎದುರಿಸಿದ ವಿಧಾನಗಳು ಒಂದೊಂದು ಒಂದೊಂದು ಥರ. ಒಬ್ಬನು ಹೊಡೆಸ್ಕೊಳ್ತಾನೆ, ಒಬ್ಬನು ಬಡಿಸ್ಕೊಳ್ತಾನೆ, ಒಬ್ಬನ ಮಾರುವೇಷದಲ್ಲಿ ಹೀರೋ ಮನೆಗೆ ಹೊಟ್ಟೋಗ್ಬಿಡ್ತಾನೆ, ಅದು ವಿಲನ್ ಮನೆಗೆ ಹೋಗ್ಬಿಟ್ಟು, ಅಂದರೆ ವಿಲನ್ ಈ ಹೀರೋ ತಂದೆನೆಲ್ಲ ವಿಲನ್ಗಳು ಮಾಡಿಟ್ಟಿರೋದೇ ಕರ್ಮ. ಅಥವಾ ಹೀರೋ ಬ್ರದರ್ನ ವಿಲನ್ ಮಾಡಿಬಿಡೋದು. ಯಾಕೆ ಇವ್ರು ಹೀರೋ ಹೀರೋಯಿನ್ ಆಗೋದಕ್ಕೆ ಅವ್ರು ವಿಲನ್ಗಳಾಗಬೇಕು ಸಿನಿಮಾಗಳಲ್ಲಿ.
ನಿಜ ಹೇಳಬೇಕು ಅಂದರೆ ಈ ಸುಮಾರು ವರ್ಷಗಳು ಅವರನ್ನು, ಅಂದರೆ ಈ ಹದಿನೈದು ಇಪ್ಪತ್ತು ಮೂವತ್ತು ವರ್ಷ ಸಾಕಿರ್ತಕ್ಕಂಥ ಅವರು, ಅವ್ರಿಗೆ ಇವರು ವಿಲನ್ ಅಲ್ಲ. ಚಲನಚಿತ್ರಗಳಲ್ಲಿ ನಾವು ನೋಡಿದ ವಿಧಾನ, ತೋರಿಸಿದ ವಿಧಾನ ಏನಂದರೆ ಇವರಿಬ್ಬರಿಗೆ ಅವರು ವಿಲನ್ನು, ಸಾಕದವರು ಹೆತ್ತವರು ವಿಲನ್ನು. ಇರಲಿ ಬಿಡಿ, ಪಾಪ ಆಗಬೇಕಾಗಿದ್ದೆ ಅಲ್ವಾ, ವ್ಯಂಗ್ಯಾರಿ ಇದು. ಹೀಗೆ ಹೇಳಲಿಲ್ಲ ಅಂದರೆ ಇವರು ಕೂಡ ಅದೇ ಥರನೇ ಫಿಲಮ್ ಅಂದ್ಕೊಂಡ್ಬಿಡ್ತಾರೆ ಅಂತ. ಈ ಪದಗಳನ್ನು ನಾನು ಯಾಕೆ ಹೇಳ್ತೇನೆ ವ್ಯಂಗ್ಯ ಅಂತಂತಂದರೆ ಇದು ಇಂಪಾರ್ಟೆಂಟ್. ನಾನು ಬಹಳ ಚಿಕ್ಕನ್ನಲ್ಲಿ ಸಿನಿಮಾ ನೋಡಬೇಕಾದ್ರೆ ಒಂದು ತಮಾಷೆ ಬಂತು ಅಂತಂದರೆ ನಗ್ತಕ್ಕಂಥದ್ದು, ಅಳತಕ್ಕಂಥದ್ದು, ಈ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಸಿ ಭಾಳಷ್ಟು ವಿಚಾರಗಳನ್ನು ನೋಡ್ತಾ ಇದ್ದೆ ನಾನು. ನಾನು ಚಿಕ್ಕನ್ನಲ್ಲಿ ಪುಟ್ಟವನಿದ್ದಾಗ ಒಂದು ಸಿನಿಮಾಗೆ ಹೋಗಿ ಕೂತ್ಬಿಟ್ರೆ ನನ್ನ ಅಕ್ಕಪಕ್ಕ ಇರೋರು ಒಂದೊಳ್ಳೆ ಒಂದು ನಗು ಬಂತು ಅಂದರೆ ನಮಗೇನು ಅರ್ಥ ಆಗ್ತಿತ್ತು, ನಾನೇ ಪುಟ್ಟ ಮಗು ಅಂದರೆ ಒಂದು ಏಳು ಎಂಟು ವರ್ಷ ಒಂಬತ್ತು ವರ್ಷ ಅಂದರೆ ನಮ್ಗೆ ಅವೇನೋ ಸುಮ್ಮನೆ ಕೂಡ್ಸೋರು, ಓಹೋ ನಕ್ಕಿದ್ರೆ ಓಹೋ ಎಲ್ಲ ನಗ್ತಾ ಇದಾರೆ ನಾವು ನಗಬೇಕು. ಆಮೇಲೆ ನಗ್ತಿದ್ವೋ ಬಿಡ್ತಿದ್ವೋ ಅದು ಬೇರೆ. ಎಲ್ಲರೂ ಏನೋ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಒರೆಸ್ಕೊಂಡು ಕಣ್ಣು ಒರೆಸ್ಕೊಂಡು ಮೂಗೊರೆಸ್ಕೊಂಡು ಅಳ್ತಿದ್ದಾರೆ ಅಂತಂದರೆ it's a sentimental scene, ಏನೋ ಸ್ವಲ್ಪ ಕ್ಯಾಚಿ ಆಗಿದೆ ಅಂತ. ಆದರೆ ಇವತ್ತಿನ ನನಗೆ ಯಾಕೆ ಬೇಕು, ಇವತ್ತಿನ ಸಿನಿಮಾಗಳನ್ನು ನಾವು ನೋಡ್ತಾ ಇರ್ತಕ್ಕಂಥ, ಅವ್ರು ತೋರಿಸ್ತಾ ಇರ್ತಕ್ಕಂಥದ್ದೆಲ್ಲ ಕೂಡ ಕಮರ್ಷಿಯಲೈಸ್ಡ್ ಆಗಿ, ಅಂದರೆ ವ್ಯವಹಾರಿಕವಾಗಿರ್ತಕ್ಕಂಥದ್ದು. ಹಿಂದಿನ ಸಿನಿಮಾ ಹಿಂದಿನ ಹಲವಾರು ಸಿನಿಮಾಗಳಲ್ಲಿ ನಾವು ಭಾವನಾತ್ಮಕ ಬೆಸುಗೆಗಳನ್ನು ನೋಡ್ತಿದ್ವಿ ಅಂತಕ್ಕಂಥದ್ದಷ್ಟೇ. ಇವತ್ತು ಹಲವಾರು ಸಿನಿಮಾಗಳಲ್ಲಿ ಬರ್ತಾ ಇದೆ, there is no controversy. ಇವತ್ತಿನ ಸಿನಿಮಾಗಳಲ್ಲಿ ಕೂಡ ಕೆಲವೆಲ್ಲ ಇರುತ್ತೆ. ಅದು ಭಾಷಾ ಅಂತಕ್ಕಂಥದ್ದು ಅಂದರೆ ಭಾಷೆಗೆ ಸೀಮಿತವಾಗಿರ್ತಕ್ಕಂಥದ್ದು, ಎಲ್ಲ ಭಾಷೆಗಳನ್ನು ಸೇರಿಸಿ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಹಾಗಿದ್ದರೆ ಈ ನನ್ ಲವ್ ಸ್ಟೋರಿ ನಿಂದೇನಾ ಗುರುನ ಕಥಾನಾಯಕ ಪ್ರೀತಿಸಿದ ವಿಧಾನ ಹೇಗಿತ್ತು, ಹೇಗೆ ಪ್ರೀತಿಸಿದ ಆ ಒಂದು ಮಗುವನ್ನು ಅಂತಂದರೆ, ಆ ಕಥಾನಾಯಕನಿಗೆ ಇದ್ದಕ್ಕಿದ್ದಂಗೆ ಫೋನ್ ಬರುತ್ತೆ, ನಡಿ ಹೊರಟೋಗೋಣ ಅಂತ. ಎಲ್ಲಿಗೆ, ಯಾವಾಗ, ಹೇಗೆ, ಏನು, ಏನಿಲ್ಲ, ನಡಿ ಹೊರಟೋಗೋಣ ಅಷ್ಟೇ. ಎಲ್ಲಿಗೆ ಹೋಗ್ಬೇಕು, ಕೈಯಲ್ಲಿ ಕಾಸಿಲ್ಲ. ನಮ್ಮ ಕಥಾನಾಯಕ ಜೋಬಿ ತೂತು ಮುಂಡೇದಕ್ಕೆ, ಅವನ ಹತ್ರ ದುಡ್ಡೇನಿಲ್ಲಲ್ಲ, ಯಾವುದೋ ಸಣ್ಣ ಪುಟ್ಟ ಕೆಲಸ ಮಾಡ್ತಕ್ಕಂಥವನು. ಅಂಥವನ್ನ ಸಡನ್ನಾಗಿ ಫೋನ್ ಮಾಡಿಬಿಟ್ಟು ಆ ಕಥಾನಾಯಕಿ ಅಂದ್ಕೊಳ್ತಕ್ಕಂತಹ ಆ ಪಾತ್ರ, ನಡಿ ನಾವೆಲ್ಲಾದರೂ ಹೊರಟೋಗ್ಬಿಡೋಣ. ಅಷ್ಟು ಸುಲಭನ ಜೀವನಗಳು ಅಂದರೆ ಇದ್ದಕ್ಕಿದ್ದಂಗೆ ಒಂದು ಗಂಡು ಒಂದು ಹೆಣ್ಣು ಸಾಂಸಾರಿಕ ಜೀವನಕ್ಕೆ ಅಥವಾ ಒಂದು ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ಗೆ ಹೆಜ್ಜೆ ಇಡ್ತಕ್ಕಂಥದ್ದು ಸಮಾಜದಲ್ಲಿ ಇವತ್ತು ಮಾಡ್ತಿದ್ದಾರೆ, ಇರಬಹುದು. ನಾನು ಕಂಡಂಗೆ ನನ್ನ ಜೀವನದಲ್ಲಿ ಒಂದು ಪ್ರೀತಿಯ ಅಥವಾ ಪ್ರೀತಿಯ ಮದುವೆ ಅಂತ, ಲವ್ ಮ್ಯಾರೇಜ್ ಅಂತ ಏನು ಕರೀತಾರೆ, ಅಂಥದ್ದನ್ನೆಲ್ಲ ಮಾಡ್ಕೊಂಡಿರ್ತಕ್ಕಂಥವರಲ್ಲಿ ಸಕ್ಸಸ್ ರೇಷಿಯೋ ಎಷ್ಟಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ನೋಡಿದ್ದೇನೆ, ಇಲ್ಲ ಅಂತ ಹೇಳಲ್ಲ. ಆದರೆ ಈ ನನ್ನ ಲವ್ ಸ್ಟೋರಿ ನಿಂದೇನಾ ಗುರುನಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿದ್ದು ಅಂತಂದರೆ ಹಣ, ದುಡ್ಡು. ನಾಯಕನಿಗೆ ತಾನು ಅದ್ಭುತವಾಗಿ ಬದುಕಬೇಕು ಜೀವನದಲ್ಲಿ, ಅದೊಂದು ಉತ್ತಮವಾದ ಜೀವನವನ್ನು ನಡೆಸಬೇಕು ಅಂತಕ್ಕಂಥದ್ದು ಅವನ ಉದ್ದೇಶ ಆಗಿದ್ದರೆ, ಇದರಲ್ಲಿ ಬರ್ತಕ್ಕಂಥ ನಾಯಕಿಯ ಪಾತ್ರದಲ್ಲಿರ್ತಕ್ಕಂತಹ ಆ ನಟಿ ಅಥವಾ ಪಾತ್ರದಲ್ಲಿ ಪೋ ಪಾತ್ರದಲ್ಲಿ ತಲ್ಲೀನನಾಗಿರ್ ತಲ್ಲೀನ ತಲ್ಲೀನರಾಗಿರ್ತಕ್ಕಂಥ ಆ ಕ್ಯಾರೆಕ್ಟರೈಸೇಷನ್ ಏನಿದೆ ಅದು ತುಂಬ ಅರ್ಜೆಂಟಲ್ಲಿತ್ತು ಅಂತ ಕಾಣುತ್ತೆ. ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಅಷ್ಟು ಸುಲಭನ ಜೀವನದಲ್ಲಿ ಎಲ್ಲವೂ ಕೂಡ ಆಗೋಗುತ್ತೆ ಅಂತಕ್ಕಂಥದ್ದು. ಸಾಕಿ ಸಲಹಿದ ತಂದೆ ತಾಯಿಗಳು, ಅವರ ಸಂಬಂಧಿಕರು, ಅದು ಮುಂದೆ ಆಗ್ತಕ್ಕಂಥ ಎಷ್ಟು ಸಮಸ್ಯೆಗಳಿಗೆ ಇವರಿಬ್ಬರ ಅಂದರೆ ಈ ಕಥಾನಾಯಕ ನಾಯಕ ಅಥವಾ ಈ ನಾಯಕಿಯ ಪಾತ್ರ ಒಂದು ಕ್ಷಣ ಮನೆ ಮನಸ್ಸು ಮಾಡಿದಿದ್ರೆ, ಹೊಟ್ಟೋಗ್ಬಿಟ್ಟಿದ್ರೆ ಆಮೇಲೆ ಮುಂದುವರಿತಾ ಇದ್ದಂತಹ ಕಥೆನೇ ಬೇರೆ ಆಗ್ಬಿಡುತ್ತೆ. ಅದರ ನಾವು ಅಂದರೆ ಆ ಸೆನಾರಿಯ ಹೊರಟೋದ್ರೆ ಏನಾಗುತ್ತೆ, ಈಗ ಹೋಗಲಿಲ್ಲ, ಈಗೇನಾಯಿತು ಅಂತಕ್ಕಂಥದ್ದೇ ನನ್ನ ಲವ್ ಸ್ಟೋರಿ ನಿಂದೇನಾ ಗುರು. ಸೊ ಆ ನಂತರದಲ್ಲಿ ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬರುತ್ತೆ. ಅದನ್ನು ಹೇಳುವುದರಲ್ಲಿ ಸರಿಯಾಗಿ ಹೇಳಿದ್ರು ಕೂಡ ಅರ್ಥೈಸ್ಕೊಳ್ಳೋದ್ರಲ್ಲಿ ಆ ಪಾತ್ರಧಾರಿಣಿ ವಿಫಲಳಾಗ್ತಾಳೆ. ಯಾಕೆಂದರೆ ಈ ಕಥೆಯಲ್ಲಿ ಆ ಪಾತ್ರಕ್ಕೆ ನಾಯಕಿಯ ಪಾತ್ರವನ್ನು ಕೊಡೋದಕ್ಕೆ ಆ ಕ್ಷಣಕ್ಕೆ ನಾಯಕ, ಆ ಕಥಾನಾಯಕ ಸಿದ್ಧ ಆಗಿರೋದಿಲ್ಲ. ಯಾಕೆ ಅಂತಂದರೆ let them C, ಇದೇ ಈ ಕಥಾನಾಯಕನ ಮೆಂಟ್ಯಾಲಿಟಿ, not mental ಇಟಿ, ಮೆಂಟ್ಯಾಲಿಟಿ. ಅಂದರೆ ಅವನು ಅಲ್ಲಿವರೆಗೂ ಅವನ ಜೀವನವನ್ನು ಇನ್ನೆಷ್ಟರ ಮಟ್ಟಿಗೆ ಅರ್ಥೈಸ್ಕೊಂಡಿರ್ತಾನೆ ಅಂತಕ್ಕಂಥದ್ದು ಇಲ್ಲಿ ಬಲವಾಗಿ ಕೂತ್ಕೊಳ್ತದೆ. ಅಂದರೆ ಆ ನಾಯಕ ಯಾಕೆ ಆ ನಾಯಕಿಯನ್ನು, ಈಗ ನಿಮ್ಮ ಕಣ್ಣುಗಳಿಗೆಲ್ಲ ಅವಳು ನಾಯಕಿಯಾಗೆ ಇರಲಿ ಅಥವಾ ಅದೊಂದು ಪಾತ್ರವಾಗಿ ಇರಲಿ, ಒಪ್ಕೊಳ್ಳೋದಕ್ಕೆ ಯಾಕೆ ಸಿದ್ಧ ಇರಲಿಲ್ಲ ಅಂತಂದರೆ, ನಮ್ಮ ನಾಯಕ ಏನು ಅಷ್ಟು ಸುಲಭವಾದವನಲ್ಲ, ಅವನು ಕೂಡ ಅವನ ವಯಸ್ಸಿಗೆ ತಕ್ಕಂಥ ಅನುಭವವನ್ನು ಹೊಂದಿರತಕ್ಕಂಥವನು. Will see what will happen ಅನ್ನೋ ಕ್ವಶನ್ ಮಾರ್ಕ್ನಲ್ಲಿ ಒಂದಷ್ಟು ದಿನ ಆ ಆತರದಲ್ಲಿದ್ದಂತಹ ಆ ಪಾತ್ರಧಾರಣಿಯನ್ನು ಸ್ವಲ್ಪ ಮಟ್ಟಿಗೆ ದೂರ ಇರತಕ್ಕಂತಹ, ದೂರ ಇಡ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾನೆ. ಯಾಕೆ ಅಂತಂದರೆ ಇದು ಅನುಮಾನ ಅಲ್ಲ, ಇದು ಒಂದು ರೀತಿಯಾದಂತಹ ಇಬ್ಬರ ಜೀವನಕ್ಕೂ ಕೂಡ ಪರೀಕ್ಷೆ. This is an exam. ಏನಾಗುತ್ತೆ, ಜೊತೆಲಿ ಕರ್ಕೊಂಡು ಹೊಟ್ಟೋಗ್ಬಿಟ್ಟಿದ್ರೆ ಆಮೇಲಿನ ಜೀವನ ಶೈಲಿ ಹೇಗಿರ್ತಿತ್ತು ಅನ್ನೋದನ್ನು ನಾವು ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕೆಂತಂದರೆ ಅದು ಬೇರೆಯೇ ಆಗ್ಬಿಡುತ್ತೆ. ಆವಾಗ ಈ ಒಂದು ಕಥಾ ಚಿತ್ರಣ ಮುಂದುವರೆದ ಭಾಗ ಬರ್ತಾ ಇರಲಿಲ್ಲ.
ಸೊ ಇವರಿಬ್ಬರಲ್ಲೂ ಕೂಡ ಎಷ್ಟರ ಮಟ್ಟಿಗೆ ವಿರಹ ವೇದನೆ ಅಂತಕ್ಕಂಥದ್ದು ಇರುತ್ತೆ ಅಂತಕ್ಕಂಥದ್ದೇ. ಅದನ್ನು ಈ ಮನಸ್ಥಿತಿಯಲ್ಲಿರ್ತಕ್ಕಂತಹ ಮನಸ್ಸು ನೋಡಬೇಕು. ಅದು ನಿಜವಾದ ಪ್ರೀತಿನ ಅಥವಾ ನಾಟ್ ನಾಟಕೀಯ ಅಂತ ಹೇಳಲ್ಲ, ಯಾರ ಮನಸ್ಸು ಕೂಡ ನಾಟಕೀಯವಾಗಿರಲ್ಲ, ಆತುರದ ನಿರ್ಧಾರ ಅಂತ ಹೇಳ್ತೇನೆ. ಯಾಕೆಂದರೆ ಮನಸ್ಸು ಅಂತಕ್ಕಂಥದ್ದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥದ್ದಿರುತ್ತೆ. ಮತ್ತು ಕೆಲವರಿಗೆ ಬಹಳ ಸಿಂಪ್ಲಿಫೈ, ಅದೇ ಹೇಳದ್ನಲ್ಲ, ಸೂಕ್ಷ್ಮವಾಗಿ ತಗೊಳ್ಳೋರು ಕೆಲವರು ಅದನ್ನು ಬಿಟ್ಟಾಕು. ಸೂಕ್ಷ್ಮವಾಗಿ ತಗೊಳ್ಳೋದು ಅಂದರೆ ಇನ್ ಡೆಪ್ತ್ ತಗೊಳ್ತಕ್ಕಂಥದ್ದು. ನಮ್ಮ ನಾಯಕ ಕಥಾನಾಯಕ ಹಾಗೆ, ಅವನು ಅದು ಯಾಕೆ ಹಾಗೆ ಸ್ವಲ್ಪ ಅದನ್ನು ಬೇರೆ ಬೇರೆ ವಿಧಾನಗಳಲ್ಲಿ ಚಿಂತನೆಯನ್ನು ಮಾಡಿಸ್ತಕ್ಕಂಥ ಮನಸ್ಥಿತಿ ಅವನಿಗೆ ಆ ಒಂದು ಎಳೆಯ ವಯಸ್ಸಿನಲ್ಲಿ ಅಥವಾ ಈ ಈ ಒಂದು ಯೌವನಾವಸ್ಥೆಯಲ್ಲೇ ಕೂಡ ಅವನಿಗೆ ಅದು ಅರ್ಥ ಆಗಿತ್ತು. ಸೊ ಅದರಿಂದ ಈ ಕಥಾನಾಯಕಿ ಒಂದಷ್ಟು ಮಟ್ಟಿಗೆ ದೂರ ಆಗಿಬಿಡ್ತಾಳೆ. ನಮ್ಮ ಈ ನನ್ ಲವ್ ಸ್ಟೋರಿ ನಿಂದೇನಾ ಗುರುನಲ್ಲಿರ್ತಕ್ಕಂತಹ ಆ ಪಾತ್ರ ನಾಯಕ ಅವನು ಅವಳನ್ನು ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟು ಅವನ ಜೀವನ ವಿಧಾನವನ್ನು ರೂಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಕೊಂಡು ಮುಂದಕ್ಕೆ ಹೋಗ್ತಿರ್ತಾನೆ. ಇವರ ಇಬ್ಬರ ಮಧ್ಯೆ ಯಾವುದೇ ರೀತಿಯ ಇವತ್ತಿನ ಪ್ರೀತಿ, ನಾ ಹೇಳದ್ನಲ್ಲ ಇವತ್ತಿನ ಪ್ರೀತಿ, ನಾನು ಹೇಳ್ತಾ ಇರೋದು ಎಲ್ರಿಗೂ ಅಲ್ಲ, ಈ ಪ್ರೀತಿ ಮುಂದುವರೆದು ಒಳ್ಳೆಯ ಹಂತಕ್ಕೆ ಹೋಗಿರ್ತಕ್ಕಂಥ ಆ ಮುಖ್ಯವಾದ ಒಂದಷ್ಟು ಪರ್ಸೆಂಟೇಜ್ ಜನ ಇದ್ದಾರಲ್ಲ ಅವ್ರನ್ನ ಪಕ್ಕಕ್ಕಿಟ್ಟು ಇವತ್ತಿನ ಪ್ರೀತಿ ಅಂತ ಹೇಳಿದ್ನಲ್ಲ, ಆ ಪ್ರೀತಿಯ ಕಡೆಗೆ ನಾನು ವಾಲಿಲ್ಲ. ಅದರ ಮುಂದುವರೆದ ಭಾಗದಲ್ಲಿ ನಾ ಆ ಕಥಾನಾಯಕ ಅವನು ಅವನ ಬಿಸ್ನೆಸ್ ಅಥವಾ ಅವನು ಏನು ಮಾಡ್ತಿದ್ದ ಅವನ ವೃತ್ತಿಯನ್ನು ಮುಂದುವರಿಸ್ಕೊಂಡು ಹೋಗ್ತಿರ್ತಾನೆ. ಬಟ್ ಸ್ಟಿಲ್ ಒಂದು ಸಣ್ಣದಾದ ಗಮನ ಆ ಪಾತ್ರ, ನಾಯಕಿಯ ಪಾತ್ರದಲ್ಲಿ ಬಂದಂತಹ ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರೈಸೇಷನ್ ಏನಿದೆ ಅದರ ಮೇಲೆ ಇಟ್ಟೇ ಇರ್ತಾನೆ. ಯಾಕೆ ಅಂತಂದರೆ ಅವನು ಭವಿಷ್ಯವನ್ನು ನೋಡ್ತಿದ್ದ ನಾಯಕ, ಕಥಾನಾಯಕ. ಆದರೆ ಆ ಪಾತ್ರಧಾರಿಣಿ ಯಾರಿದ್ದಾರೆ ಅವರು ಪ್ರೆಸೆಂಟನ್ನು ಮಾತ್ರ ನೋಡ್ತಿದ್ರು, ವರ್ತಮಾನವನ್ನು ಮಾತ್ರ ನೋಡ್ತಿದ್ರು. ಆ ಕ್ಷಣಕ್ಕೆ ಏನೋ ಒಂದು ಬದಲಾವಣೆ ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಪ್ರೀತಿಯ ನಾಮಕರಣವನ್ನು ಮಾಡಿಕೊಂಡು ಬಂದಂತಹ ಒಂದು ಪಾತ್ರ ಅದು ಅಷ್ಟೇ. ಅದು ಪ್ರೀತಿಗೆ ಒಂದು ನಾಮಕರಣ ಮಾಡಿಕೊಂಡು ಬಂದಂತಹ ಒಂದು ಕ್ಯಾರೆಕ್ಟರೈಸೇಷನ್ ಅಷ್ಟೇ ಆ ನಾಯಕಿ. ಸೊ ಅಲ್ಲಿಂದ ಮಧ್ಯೆ ಇವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯಗಳು. ಆ ನಂತರದಲ್ಲಿ ಅನಿವಾರ್ಯವೋ ಅಥವಾ ಅದು ನಿಜವಾಗಲೂ ನಡೀತಕ್ಕಂತಹ ವಿಚಾರನೋ ಗೊತ್ತಿಲ್ಲ, ನಮ್ಮ ಕಥಾನಾಯಕನಿಗೆ ನಿಜವಾಗಲೂ ವಿರಹದ ವೇದನೆ. ಏನು ವಿರಹ ಅಂತಂದರೆ ಮತ್ತೆ ಇಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದಲ್ಲ, ಯಾವುದೋ ಒಂದು ಮನಸ್ಥಿತಿ ನಾನು ಬೇಕು ಅಂದ್ಕೊಂಡು ಬಂದಾಗ ನಾನು ಅದನ್ನು ಅದನ್ನು ಸರಿಯಾದ ರೀತಿಯಲ್ಲಿ ಹೇಳೋದಕ್ಕೆ ಆಗದೇ ಇರತಕ್ಕಂತಹ ಪರಿಸ್ಥಿತಿಯಲ್ಲಿ ಆ ಒಂದು ಆ ಡಿಸ್ಟೆನ್ಸನ್ನು ಕೊಡ್ತಕ್ಕಂಥದ್ದಿದೆ ನೋಡಿ. ಅದು ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬಾಧಾಕರವಾಗಿದ್ದರೂ ಕೂಡ ಎಷ್ಟೋ ಸಲ ಅಲ್ಲಿಂದ ಬಂದಂತಹ ಹಲವಾರು ಕರೆಗಳಿಗೆ ಅದಕ್ಕೆ ಸಮರ್ಪಕವಾದಂತಹ ಉತ್ತರ ಕೊಡದಿರ. ಯಾಕೆಂದರೆ ಇಲ್ಲಿ ಬೇಕಾಗಿದ್ದಿದ್ದು ಭವಿಷ್ಯ, ವರ್ತಮಾನ ಅಲ್ಲ. ಕನ್ನಡ ಬಹಳ ಮುಖ್ಯ ರೀ. ಇದೆಲ್ಲ ಪದಗಳು ಕೂಡ ನಮ್ಮನ್ನು ತುಂಬ ರೂಪಿಸುತ್ತೆ. ನಾಯಕನಿಗೆ ಬೇಕಾಗಿದ್ದಿದ್ದು ಭವಿಷ್ಯ, ನಾಯಕಿಗೆ ಬೇಕಾಗಿದ್ದಿದ್ದು ವರ್ತಮಾನ. ಅಂದರೆ ಆ ಕ್ಷಣದ ಆಗು ಹೋಗುಗಳು ಮಾತ್ರ. ಸೊ ಈ ಕಾಲಮಾನದಲ್ಲಿ ಬಹಳಷ್ಟು ಅಂತರ ಬರೋ ರೀತಿ ಬಿಹೇವ್ ಮಾಡಿ ನಮ್ಮ ನಾಯಕ ಏನು ಮಾಡ್ತಾನೆ, ಕಥಾನಾಯಕ, he distanced that love and he started his own life. Still he kept an eye on that particular girl. ಮುಂದೊಂದು ದಿನ ನಾನು ನನ್ನದೇ ಕಾಲ ಮೇಲೆ ನಿಂತು, ಅಂದರೆ ಅಲ್ಲಿವರೆಗೂ ಅವನ ಕಾಲ ಮೇಲೆ ನಿಂತಿರ್ತಾನೆ, it's A joke ಆಯಿತಾ, ಅವನ ಕಾಲ ಮೇಲೆ ನಿಂತ್ಕೊಂಡಿರೋದು. ಆದರೆ ಅವನಿಗೆ ಕಾಲಿಗೆ ಅತ್ಯಂತ ಘೋರವಾದ ಹಿಂಸೆ ಆದಂಥ ಒಂದು ಏಟಾಗಿರುತ್ತೆ, ಕಾಲು ಮೂಳೆ ಮುರಿದಿರುತ್ತೆ. Is suffering with a health issue. ಅದನ್ನು ಗೆಲ್ಲೋದಕ್ಕೆ ಅವನು ಒದ್ದಾಡ್ತಿರ್ತಾನೆ ಅವನ ಜೀವನದಲ್ಲಿ. ಈ ಕಡೆ ಒಂದು ಕಡೆ ಕಥೆಯಲ್ಲಿ ನಾಯಕಿಯನ್ನು ಮನಸ್ಸನ್ನು ಗೆಲ್ಲಬೇಕು, ಅದಕ್ಕಿಂತ ಮುಖ್ಯವಾಗಿ ಕಥಾನಾಯಕ ಅವನ ಆರೋಗ್ಯವನ್ನು ಗೆಲ್ಲಬೇಕು. ಆದರೆ ನಾನು ಸೋತೋಗಿದ್ದೇನೆ ಅಥವಾ ನಾನು ನಿನ್ನ ನನ್ನ ಜೀವನದಲ್ಲಿ ನಾನೇನೋ ಕಳ್ಕೊಂಡಿದ್ದೇನೆ ಅನ್ನೋ ಭಾವನೆಯಲ್ಲಿ ಆ ಕಥಾನಾಯಕ ಅವನ ಆರೋಗ್ಯವನ್ನು ಹಂತ ಹಂತವಾಗಿ ಕಳ್ಕೊಳ್ತಾ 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 ಆರೋಗ್ಯವನ್ನು ಕಳ್ಕೊಳ್ತಾ ಒಂದು ಕಡೆ ಈ ಕಥಾನಾಯಕಿಯನ್ನು ದೂರ ಮಾಡಿಕೊಂಡಂತಹ ಪ್ರಸಂಗದಲ್ಲಿ ಅದನ್ನು ನೋವಿನಿಂದ ಬಳಲ್ತಾ ಒಂದಷ್ಟು ಸಮಸ್ಯೆ ಮಾನಸಿಕವಾಗಿ ದೈಹಿಕವಾಗಿ ಎರಡರಲ್ಲೂ ಕೂಡ ಸಮಸ್ಯೆಯಲ್ಲಿದ್ದರೂ ಕೂಡ ಯಾರಿಗೂ ಕೂಡ ಅದನ್ನು ಮನವರಿಕೆ ಮಾಡಿಕೊಡದೆ ಅವನ ಜವಾಬ್ದಾರಿಗಳನ್ನು ನೋಡ್ಕೊಳ್ತಾ ಹೋಗ್ತಾ ಇರ್ತಾನೆ. ಸೊ ಈ ವಿಷಯ ಕಥಾನಾಯಕಿಗೂ ಗೊತ್ತಿಲ್ಲ, ಈ ವಿಷಯ ಕಥಾನಾಯಕನಿಗೆ ಸಂಬಂಧಪಟ್ಟವ್ರಿಗೂ ಕೂಡ ಗೊತ್ತಿರೋದಿಲ್ಲ. He is suffering with something ಅಂತಕ್ಕಂಥದ್ದು. ಅದೇನು ಸಮಥಿಂಗ್ ಅಂದರೆ ಅವನಿಗೆ ಕಾಲಿಗೆ ಬಹಳ ಅಪಾಯಕಾರಿಯಾದಂಥ ಏಟಾಗಿರುತ್ತೆ. That nerves are are twisted. ಅದು ಏನಾಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಕೂಡ ಆ ನಾಯಕನಿಗೂ ಗೊತ್ತಾಗೋದಕ್ಕೆ ಸರಿಸುಮಾರು ಹತ್ತು ವರ್ಷ ಬೇಕಾಗುತ್ತೆ. He taken treatment, still it's won't work after a long ten years ಆದಮೇಲೆ. ಆದರೆ ಅವನ ಮನಸ್ಸಿಗೇನು ಅತ್ತೆ ದೇಹಕ್ಕೇನೋ ಆಗಿದೆ ಅನ್ನೋದು ಮಾತ್ರ ಅವನ ತಲೆಯಲ್ಲಿರುತ್ತೆ, ಬಟ್ what it is ಅನ್ನೋದು ಅವನಿಗೂ ಗೊತ್ತಿರೋದು. ಹೀಗೆ ಕಥಾನಾಯಕಿ ದೂರ ಆಗ್ತಾಳೆ.
ನಿಮಗೆಲ್ಲರಿಗೂ ಕಥಾನಾಯಕಿ, ನನಗೆ ಆ ಪಾತ್ರಧಾರಿಣಿ. ಆ ಕಥೆಯನ್ನು ಹಾಗೆ ಡಿವೈಡ್ ಆಗಿ ನೋಡಿದಾಗ ಮಾತ್ರ ಅದರ ಮುಂದಿನ ಭಾಗಗಳು ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಸೊ ಆ ಪಾತ್ರಧಾರಿ ದೂರ ಆದಾಗ you as usual ರೀ, ಎಲ್ಲ ಕಡೆ ನೋಡಿದ್ದೀರಲ್ಲ, ಅದೇ ಪ್ಯಾಥೋ ಸಾಂಗ್ಸು ಹಾಕ್ಕೊಂಡು ಆ ದೇಹದ ಮತ್ತು ಮನಸ್ಸಿನ ಆ ಭಾವನೆಗಳನ್ನು ಮತ್ತು ಆ ನೋವುಗಳನ್ನು ಮರೆಮಾಚೋದಕ್ಕೋಸ್ಕರ ಯಾವ ಡಾಕ್ಟ್ರ್ ಹತ್ರ ಹೋಗಿ ಯಾವ ಮೆಡಿಸಿನ್ ತೊಗೋಬೇಕೋ ಗೊತ್ತಿಲ್ಲ. ಇದನ್ನು ನಮ್ಮ ಯಾರಾದರೂ ತುಂಬ ವೀಕ್ ಮೈಂಡ್ಸ್ ಅವ್ರು ನೋಡ್ತಿದ್ರೆ ಕಷ್ಟ. ಸೊ ನಾ ಯೂಶ್ವಲಾಗಿ ಯಾವುದನ್ನು ತೊಗೊಳ್ತಾರೋ ಆ ಮೆಡಿಸಿನನ್ನು ಇವರು ಕೂಡ ತೊಗೊಂಡು ಒಂದಷ್ಟು ಪ್ಯಾಥೋ ಸಾಂಗ್ಗಳನ್ನು ಇಟ್ಕೊಂಡು ಸಿನಿಮ್ಯಾಟಿಕ್ ಆಗಿ ಅಷ್ಟೇ. ಇದೆಲ್ಲ ನಾವು ಹೇಳ್ತೀನಲ್ಲ, ಪ್ರತಿಯೊಂದನ್ನು ಕೂಡ ನಾವು ಫಾಲೋ ಮಾಡ್ತಿರ್ತೀವಿ, ನಮಗೆ ಗೊತ್ತಿರಲ್ಲ ಅಷ್ಟೇ. ಯಾವುದೋ ಒಂದು ವಿಚಾರವನ್ನು ನಮಗೆ ಗೊತ್ತಿಲ್ಲದೆ ನಾವು ಅದನ್ನು ಅನುಕರಣೆ ಮಾಡ್ಕೊಂಡು ಹೋಗ್ತಿರ್ತೀವಿ. ಅದನ್ನೆಲ್ಲ ಹಾಡುಗಳನ್ನು ಹಾಕ್ಕೊಳ್ಳೋದು, ಆ ಮಧ್ಯದಲ್ಲಿ ಆ ಮನಸ್ಸಿನ ನೋವುಗಿನ್ನ ಜಾಸ್ತಿ ಜೊತೆಗೆ ದೇಹದ ನೋವು ಕೂಡ, ಎರಡೂ ಏನು ಅಂತ ಕಡಿಮೆ ಇಲ್ಲ, ಎರಡೂ ನೋವೇ. One plus one equals two ಅಂತಾರಲ್ವ, ಹಾಗೆ ಒಂದು ಅದು ಒಂದಕ್ಕೆ ಮೀರಿ ಒಂದು ನೋವು ಜಾಸ್ತಿ ಆಗ್ತಿತ್ತೆ ವಿನಃ ಕಡಿಮೆ ಆಗ್ತಿರಲಿಲ್ಲ. ಸೊ ಹೀಗೆ ಕಥಾನಾಯಕ ಕಥಾನಾಯಕಿ ಇಬ್ಬರು ಕೂಡ ದೂರ ಆಗ್ಬಿಟ್ರು. ಆಮೇಲೆ ಆ ಕಥಾನಾಯಕ ತುಂಬ ಅನುಕೊಳ್ಳದೆ ಇರತಕ್ಕಂತಹ ಒಂದು ಕೆಟ್ಟ ಘಟನೆ ನಡೆಯುತ್ತೆ. ಏನಪ್ಪ ಅಂತಂದರೆ, ಆ ಆ ಪಾತ್ರಧಾರಣಿಯ ಮೊಬೈಲ್ ನಂಬರ್ ಕೂಡ ಅದು ವಿಧಿ ವಿಧಿ ಲಿಖಿತವೋ ವಿಧಿ ಆಡ್ತಕ್ಕಂಥ ಆಟವೋ ಗೊತ್ತಿಲ್ಲ, ಬೇಕು ಅನ್ನೋ ಮನಸ್ಥಿತಿನಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತಹ ಕಥಾನಾಯಕ ಏನೂ ಅರ್ಥ ಆಗದೆ ಏನೋ ಬಂದು ಅದರಷ್ಟಿಗೆ ಅದು ಹೋದಂತಹ ಆ ಒಂದು ಪಾತ್ರ, ಆ ಮಧ್ಯದಲ್ಲಿ ಆ ಪಾತ್ರಧಾರಣಿಯ ಒಂದು ಮೊಬೈಲ್ ನಂಬರ್ ಕಳೆದು ಹೋಗ್ಬಿಡುತ್ತೆ. ಈ ಕಡೆ ಈ ಕಥಾನಾಯಕನಿಗೆ ಇವಾಗಿನಂಥ ಟೆಕ್ನಾಲಜಿಗಳೆಲ್ಲ ಅವಾಗಿರಲಿಲ್ಲ. ಈಗಲೂ ಕಷ್ಟನೇ ನಿಜ ಹೇಳಬೇಕು ಅಂತಂದರೆ, ಒಂದು ಒಬ್ಬ ವ್ಯಕ್ತಿಯನ್ನು ಹುಡುಕ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಆದರೂ ಅದೆಲ್ಲ ಅಷ್ಟೆಲ್ಲ ರಿಸ್ಕೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಸಮಯನೂ ನಮಗಿರಲಿಲ್ಲ. ನೋವಿರ್ತಿತ್ತು, ನೆನಪು ಮಾಡ್ಕೊಳ್ತಾ ಇದ್ದಿದ್ದು, ಪ್ಯಾಥೋ ಸಾಂಗ್ಗಳು ಹಾಕ್ಕೊತಾ ಇದ್ದಿದ್ದು. ಸೊ ಹೀಗೆ ಬಹಳ ವರ್ಷಗಳಾಗೋಗ್ಬಿಡುತ್ತೆ. ವಿಪರ್ಯಾಸ ಏನಪ್ಪ ಅಂತಂದರೆ, ಆ ಕಥಾನಾಯಕಿಯನ್ನ ಕಥಾನಾಯಕಿಯನ್ನು ಪಾತ್ರಧಾರಿಣಿಯನ್ನು ಮರೆಯೋದಕ್ಕಾಗ್ದಿರ ಆ ನಂಬರ್ ಕಳೆದೋಗ್ಬಿಟ್ಟಾಗ ಈ ಕಥಾನಾಯಕ ಏನು ಮಾಡ್ತಾನೆ ಅಂದರೆ, ಮೋಸ್ಟ್ಲಿ ಇವತ್ತಲ್ಲ ನಾಳೆನೋ ನಾಳೆದ್ದೋ ಇನ್ನೊಂದು ಹತ್ತು ವರ್ಷಕ್ಕೋ ಐದು ವರ್ಷಕ್ಕೋ ಮೂರು ವರ್ಷಕ್ಕೋ, hope, H O P E hope, ಅವನೇನು ಮಾಡ್ತಾನೆ ಅಂತಂದರೆ ಬಹಳ ಕಷ್ಟಪಟ್ಟು ಆ ಒಂದು ಆ ಆ ದೂರವಾಣಿಯ ಸಂಖ್ಯೆಯನ್ನು ಮತ್ತಿನ್ಯಾವುದೋ ಊರಿನಲ್ಲಿ ಇದ್ದ ಇದ್ದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಸಂಪರ್ಕ ಮಾಡಿ ಅವನನ್ನು ಕಾಡಿ ಬೇಡಿ ಕೈ ಹಿಡ್ಕೊಂಡು ಕಾಲು ಹಿಡ್ಕೊಂಡು, ಇದು ಹಿಂಗಿದೆಯಪ್ಪ ಕತೆ ನಮ್ಮದು, ಕೊಡೋಕ್ಕಾಗತ್ತಾ ನಂಬರು ಅಂತ ಹೇಳಿ ಅದನ್ನು ಆ ಒಂದು ನಂಬರನ್ನು ಪಡ್ಕೊಳ್ತಕ್ಕಂತಹ ಒಂದು ಪ್ರಯತ್ನ ಮಾಡ್ತಾನೆ. ಇದೆಲ್ಲ ಇಷ್ಟೇ ವಿಷಯ. ಯಾಕೆಂದರೆ ಇದು ಮೋಸ ಇಲ್ಲದ, ದ್ರೋಹ ಮಾಡದ, ಈ ಥರ ಯಾವ ರೀತಿ ಹೇಳ್ಬೋದೋ ಗೊತ್ತಿಲ್ಲ, ಅಷ್ಟು ಅದ್ಭುತವಾಗಿ ಒಂದು ಜವಾಬ್ದಾರಿಯುತವಾದ ನಡೆಯನ್ನು ನಡ್ಕೊಂಡ ಪ್ರೀತಿಗೆ ಸಿಕ್ಕಂತಹ ಒಂದು ಕೊಡುಗೆ ಅಷ್ಟೇ ಇದು. ಸೊ ಇದು ಈ ಪ್ರೀತಿಯಲ್ಲಿ ಮತ್ತೆ ಎಕ್ಸ್ಟ್ರಾಗಳೇನೂ ಇಲ್ಲ ಅಂತ ಹೇಳಿದ್ದೇನೆ. ಒಂದು ಅದ್ಭುತವಾದ ಪ್ರೀತಿಗೆ ಇದೊಂದು ಗಿಫ್ಟ್ ಅನುಭವಿಸ್ಬೇಕು ಅಂತಕ್ಕಂಥದ್ದು. ಬಟ್ ಇದು ಆ ಪಾತ್ರದಿಂದ ಆಗಿದ್ದಲ್ಲ, ಇದರ ಜೊತೆಗೆ ನಮ್ಮ ದೈಹಿಕ ಆ, ದೈಹಿಕವಾಗ ಆದಂತಹ ಹಲವಾರು ವಿಚಾರಗಳು ಕೂಡ ಇದರಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅಂತಕ್ಕಂಥದ್ದು. ಸೊ ಹೀಗೆ ಪ್ರೀತಿ ಅಂತಕ್ಕಂಥದ್ದು ಯಾವುದು ಕೂಡ ಅಷ್ಟು ಸುಲಭವಾದದ್ದಲ್ಲ. ಅದರ ಉಲ್ಲೇಖವನ್ನು ಬಹಳ ಆ, ನಮ್ಮ ಬಾಲಕೃಷ್ಣ ತೆಲುಗು ಸಾರ್ ಹೇಳ್ತಾರೆ, ಬಾಲಕೃಷ್ಣ ಸರ್, ಜುಜುಬಿ ಲಲ್ಲು ಅಂತ. ಅಷ್ಟು ಜುಲುಬಿ ಜುಜುಬಿ ಲಲ್ಲು ಥರ ತೆಗೆದಾಕುವಂಥದ್ದು ಅಲ್ಲ ಪ್ರೀತಿ ಅಂದರೆ. ಹಾಗೆ ಅಂತ ಅದೇ ಪ್ರಪಂಚ ಅಂದ್ಕೊಂಡು ಆ, ಅದು ಅದನ್ನೇ ಆ, ಇದೇ ಲೈಫು ಅಂತಕ್ಕಂಥದ್ದು ಅನ್ನೋದನ್ನು ಉಪ್ಪಿ ಸರು ಹೇಳ್ತಾರೆ. ಏನಂತ, ಆ, ಇದು Shankar Dada M B B S ಅವರು ಉಪ್ಪಿ ದಾದ ಎಮ್ ಬಿ ಬಿ ಎಸ್ ಅಂತ ಫಿಲಮ್ ಮಾಡ್ತಾರಲ್ಲ, ಅದರಲ್ಲಿ ಹೇಳ್ತಾರೆ ಅವ್ರು. ಸೊ ಯಾವುದೂ ಕೂಡ ಅಷ್ಟು ಸುಲಭ ಅಲ್ಲ, ಅದನ್ನು ಜೀವನದವರೆಗೂ ತೆಗೆದುಕೊಂಡು ಹೋಗಬೇಡಿ ಅಂತ. ಅಂದರೆ ಯಾವುದನ್ನು ಕೂಡ ಅಷ್ಟು ವಿಚಾರವನ್ನು ಎಷ್ಟರ ಹತ್ತ ಹಠದ ಹ- ಹತೋಟಿಯಲ್ಲಿ ಇಟ್ಕೋಬೇಕು ಅಷ್ಟರಲ್ಲೇ ಇಟ್ಕೋಬೇಕು. ಅದಕ್ಕೆ ಮೀರಿ ಹೋದಾಗ ನಮ್ಮ ನಮ್ಮತನ ನಾವು ಅನ್ನೋದನ್ನು ನಾವು ಕಳ್ಕೊಳ್ಳೋದಕ್ಕೆ ಹೋಗೋ ಹೋಗೋದಕ್ಕೆ ದಾರಿ ಮಾಡಿಕೊಟ್ಟಂಗೆ ಆಗತ್ತೆ ಅಂತಕ್ಕಂಥದ್ದು. ಸೊ ಈ ಇಷ್ಟೂ ವಿಡಿಯೋದಲ್ಲಿರ್ತಕ್ಕಂತಹ ವಿಚಾರ ಏನು ಅಂತಂದರೆ, ಪ್ರೀತಿ ಮಾಡಿ, ಪ್ರೀತಿ ಅರ್ಥ ಗೊತ್ತಿಲ್ಲ ಅಂತಂದರೆ ಅಲ್ಲಿಗೆ ನಿಲ್ಲಿಸಿ, ಅರ್ಥ ತಿಳ್ಕೊಂಡ್ರೆ ಅದಕ್ಕೆ ಒಂದಷ್ಟು ವಿಧಿವಿಧಾನಗಳಿದೆ, ಅದ್ರ ಮುಖಾಂತರ ಮುಂದುವರಿರಿ ಅಂತ ಹೇಳೋ ಅಷ್ಟು ದೊಡ್ಡ ಮನುಷ್ಯ ನಾನಲ್ಲ. ಕೇಳಿದ್ದೀರಾ, ನಿಮ್ಗೇನು ಅನಿಸುತ್ತೋ ಅದು ಮಾಡಿ. ಅದೇ I S T A ಇಷ್ಟ.